R S S support ಆಗಿ ಮಾತಾಡ್ತಿದ್ದೀರಾ ಅಂದಾಗ ನಿಮಗೆ RSS ಅಂದ್ರೆ ಏನು?
ಈ ಹೋರಾಟ ಮಾಡೋದ್ರಿಂದ ಎಲ್ಲ ಸರಿ ಹೋಗುತ್ತಾ?
ಇಲ್ಲಿ ಟಾರ್ಗೆಟ್ ಆಗ್ತಾ ಇರೋರು ಯಾರು, ಟಾರ್ಗೆಟ್ ಮಾಡ್ತಾ ಇರೋರು ಯಾರು?
ಸರ್, ಏನ್ ಡಿಫ್ರೆನ್ಸ್ ಇದೆ ಪೆರಿಯಾರ್ ಅವ್ರದ್ದು ಐಡಿಯಾಲಜೀಸ್ಗೂ ಇವಾಗ ಕರೆಂಟ್ ಕರ್ನಾಟಕದಲ್ಲಿರೋ?
It's a good question. Dalit ಸಂಘಟನೆಗಳನ್ನ ಅವರ ವೈಯಕ್ತಿಕ ಲಾಭಕ್ಕೋಸ್ಕರ ಬಳಸ್ತಾ ಇದ್ದಾರೆ.
ಸರ್, ಈಗ ಪ್ರೆಸೆಂಟ್ ರಾಜಕೀಯದ ಬಗ್ಗೆ ಏನ್ ಹೇಳ್ತೀರಾ ಸರ್?
RSS ಸಿದ್ಧಾಂತವನ್ನ ನೀವು ವಿರೋಧ ಮಾಡೋದು ಯಾಕೆ ಅಂತ?
Priyank Kharge ಅವರಿಗೆ R S S B J P ಮಾತ್ರ ಶತ್ರು, ನಮಗೆ ಸಿಸ್ಟಮ್ಮೇ ನಮಗೆ ಶತ್ರು ಆಗಿದೆ.
ಯಾವ ರೀತಿ ರಾಜಕೀಯ ಮಾಡ್ತಾ ಇದೆ RSS ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಅಂತ?
ನ್ಯಾಯ ಅನ್ನೋದು ಅವರು ಒಪ್ತಾರೆ, ಬಟ್ ಅವರ ನ್ಯಾಯ ಬೇರೆ, ನಮ್ಮ ನ್ಯಾಯ ಬೇರೆ. R S S is not our only focus and B J P is not our only target. ಹೋರಾಟ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲತ್ತೆ ಅನ್ನೋದಕ್ಕಿಂತ ಜಾಗೃತಿ ಮೂಡಿಸುತ್ತೆ. ಮೀಟೂ ವಿಚಾರದಲ್ಲೂ ಕೂಡ ದೊಡ್ಡ ಮಟ್ಟದ ಜಾಗೃತಿ ಆಗಿದೆ.
ಬೇಸಿಕ್ ಏನೇನು ಅಭಿವೃದ್ಧಿ ಕೆಲಸಗಳಾಗಬೇಕು ಅದು ಯಾವುದು ಆಗ್ತಾ ಇಲ್ಲ ಅನ್ನೋದಾದ್ರೆ ಅದೆಲ್ಲವೂ ಸರಿಯಾಗ್ಬಿಡುತ್ತಾ?
ಪ್ರಧಾನಮಂತ್ರಿ ಮೋದಿ ಅವರು, we want him to stand in front of the media more.
ಹೀಗೆ ಮುಂದುವರೆದ್ರೆ ಇಲ್ಲೂ ಕೂಡ Gen Z ಕ್ರಾಂತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ಆ ಥರದ ಚಾನ್ಸಸ್.
ನೀವು ಹೇಳೋದು ನೂರಕ್ಕೆ ನೂರು ಸತ್ಯ, ಯುವಕರಲ್ಲಿ ಆಕ್ರೋಶ ಇದೆ. ನೀವು ಐದು ಸಣ್ಣ ಪುಟ್ಟ ಸ್ಕೀಮ್ ಮಾಡಿ ಒಂದು ಐದು ಕೆ ಜಿ ಅಕ್ಕಿ ಬಿಟ್ಟು ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ ತಕ್ಷಣ ಸಮಾಜದ ಸಮಸ್ಯೆಗಳು ಪರಿವರ್ತನೆ ಆಗಲ್ಲ. ನಾವು BJPನ ಒಂದು Hindutva ಅಂತ ನೋಡ್ತೀವಿ, ಮೇಲಿರೋನ್ನ ಸ್ವಲ್ಪ ವ್ಯವಸ್ಥಿತವಾಗಿ ಇಳಿಸ್ಬೇಕು. ಬಿಟ್ಟಿ ಬಿಲ್ಡಪ್ಪು, ವ್ಯವಸ್ಥಿತ ಬಿಲ್ಡಪ್ಪು. ಕನ್ನಡ ಮಾಧ್ಯಮದಲ್ಲಿ ಓದಿರೋರಿಗೆ ಒಳ್ಳೆ ಜಾಬ್ ಸಿಗಲ್ಲ, ಕನ್ನಡ ಮಾಧ್ಯಮದಲ್ಲಿ ಓದಿರೋರು ಒಳ್ಳೆ ಶಿಕ್ಷಣ ಸಿಗಲ್ಲ. ದಲಿತ ಸಂಘಟನೆಗಳಿಗೆ RSS ಅಷ್ಟೇ ಅಲ್ಲ ಶತ್ರು, ನಿಮ್ಮ ಕಾಂಗ್ರೆಸ್ಸೇ ಬಹಳ ದೊಡ್ಡ ಶತ್ರು.
ಹ್ಮ್ ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇರೋದು Oneindia Kannada special debate. ಇವತ್ತಿನ ಡಿಬೇಟ್ ಯಾಕೆ ಸ್ಪೆಷಲ್ ಅಂತ ಹೇಳಿದ್ರೆ, ಗೆಸ್ಟ್ ಜೊತೆಗೆ ನಾನು ಒಬ್ಳೇ ಮಾತಾಡೋದಿಲ್ಲ, ಒಂದಷ್ಟು ಕನ್ಫ್ಯೂಷನ್ಸ್ ಏನಿರುತ್ತೆ, ಪ್ರಶ್ನೆಗಳೇನಿರುತ್ತೆ ಅಥವಾ ಚರ್ಚೆ ಮಾಡೋದಾಗಿರ್ಬೋದು, ಇಂಥ ವಿಷಯಗಳನ್ನ ಕೇಳೋದಕ್ಕೆ ಆಡಿಯನ್ಸ್ ಕೂಡ ನಮ್ಮ ಜೊತೆ ಇರ್ತಾರೆ. ಸೊ ಅದಕ್ಕೆ ಸ್ಪೆಷಲ್ ಅಂತ ಹೇಳಿದೆ. ಇವತ್ತಿನ ನಮ್ಮ ಸ್ಪೆಷಲ್ ಡಿಬೇಟ್ನಲ್ಲಿ ಯಾರಿದ್ದಾರೆ ಅತಿಥಿ ಅಂದರೆ ಆಲ್ಮೋಸ್ಟ್ ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ. ಸಿನಿಮಾ ಕ್ಷೇತ್ರಕ್ಕೆ ಫಸ್ಟ್ ಕಾಲಿಟ್ಟಿದ್ದು, ಆದರೆ ಹೆಸರು ಮಾಡಿದ್ದು, ಒಂದಷ್ಟು ವಿವಾದ ಮಾಡಿಕೊಂಡಿದ್ದು ಅಂತ ಅಂದರೆ ಅದು ಒಂದಷ್ಟು ಸಾಮಾಜಿಕ ಹೋರಾಟಗಳಿಂದ, ಅವರ ನಿಲುವುಗಳಿಂದ, ಅವರ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋ ರೀತಿಯಿಂದ ಒಂದಷ್ಟು ವಿವಾದ ಅಂತ ಹೇಳ್ಬೋದು. ನಮ್ಮ ಜೊತೆ ಇರೋದು ಇವತ್ತು ಸಿನಿಮಾ ನಟ ಹಾಗೇನೆ ಸಾಮಾಜಿಕ ಹೋರಾಟಗಾರರಾಗಿರುವಂಥ Chetan Ahimsa ಅವರು. ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ಒಂದಷ್ಟು ಪ್ರಶ್ನೆ ಇದೆ, ಹಾಗೆ ಅವರ ಅಭಿಪ್ರಾಯದ ಬಗ್ಗೆ ಒಂದಷ್ಟು ಕನ್ಫ್ಯೂಷನ್ಸ್ ಏನೇನಿರುತ್ತೆ, ಅದಕ್ಕೆ ನಮಗೆ ಏನು ಅನ್ಸುತ್ತೆ ಅನ್ನೋದ್ರ ಬಗ್ಗೆ ಅವ್ರನ್ನ ಕೇಳೋಣ, ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಹೇಳೋಣ. Welcome ಮಾಡೋಣ ಮೊದಲಿಗೆ. ನಮಸ್ತೆ ಚೇತನ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಪ್ರತಿಮಾ ಅವರೇ, ನಮಸ್ಕಾರ.
ಓಕೆ, ಇನ್ನು ಇವತ್ತಿನ ಸ್ಪೆಷಲ್ ಡಿಬೇಟ್ನಲ್ಲಿ ಆಗಲೇ ಹೇಳಿದ ಹಾಗೆ ಆಡಿಯನ್ಸ್ ಕೂಡ ಇದ್ದಾರೆ, ಸೊ ಅವ್ರಿಗೂ ಕೂಡ welcome ಮಾಡ್ತೀನಿ. ಎಲ್ರಿಗೂ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಕೆ, ಮೊದಲಿಗೆ ಚೇತನ್ ಅವರೇ, ಈಗ ಪ್ರಸಕ್ತ ವಿದ್ಯಮಾನ ಅಂತ ಬಂದರೆ ನೀವು ನಿಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದೀರಾ, ಅಭಿಪ್ರಾಯ ಏನು ಅಂತ ಹೇಳಿದ್ದೀರಾ. ಈಗ ಸದ್ಯಕ್ಕೆ ಸುದ್ದಿ ಆಗ್ತಾ ಇರೋದು, ವಿವಾದ ಆಗ್ತಾ ಇರೋದು ಅಂತ ಅಂದ್ರೇನೆ RSS ವಿಚಾರ ಅಂತ.
ಹ್ಞೂ
ಈಗ ಸರ್ಕಾರಿ ಜಾಗಗಳಲ್ಲಿ RSS ಚಟುವಟಿಕೆಗಳನ್ನು ನಿಷೇಧ ಮಾಡಬೇಕು ಅನ್ನೋದು ಸರ್ಕಾರದ ಒಂದು ಭಾಗ. ಆ ಪ್ರಯತ್ನದಲ್ಲಿ ಇನ್ನೂ ಇದೆ ಸರ್ಕಾರ, Priyank Kharge ಅವರ ಹೇಳಿಕೆಯಿಂದ ಶುರುವಾಗಿದ್ದು. ಇದಕ್ಕೆ ನೀವು ವಿರೋಧ ವ್ಯಕ್ತಪಡಿಸ್ತೀರಾ? ಅಂದ್ರೆ RSS ಸಪೋರ್ಟ್ ಆಗಿ ಮಾತಾಡ್ತಿದ್ದೀರಾ ಅಂದಾಗ ನಿಮಗೆ RSS ಅಂದ್ರೆ ಏನು ಅಥವಾ ಯಾಕೆ ಬ್ಯಾನ್ ಆಗಬಾರ್ದು ಅನ್ನುವಂಥ ವಿಚಾರಕ್ಕೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಹೌದು, ನಾನು RSS ಸಪೋರ್ಟ್ ಅನ್ನೋದಕ್ಕಿಂತ ನಾನು ಸಂವಿಧಾನದ ವಿಚಾರಗಳನ್ನ ಎತ್ತಿ ಹಿಡಿತಾ ಇದ್ದೀನಿ.
ಹ್ಮ್ ಓಕೆ
RSS ಅನ್ನೋ ಒಂದು ನೂರು ವರ್ಷದಿಂದ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಒಂದು socio cultural and political organisation ಅಂತ ಹೇಳಿದ್ರೆ ಸುಳ್ಳಿಲ್ಲ. ಅದು ಹೋಗ್ತಾ ಹೋಗ್ತಾ ಒಂದು ರೀತಿ ಕನೆಕ್ಷನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅದನ್ನು ಸೈದ್ಧಾಂತಿಕವಾಗಿ ನಾನು ಪ್ರಶ್ನೆ ಮಾಡ್ತೀನಿ ಹೊರತು ಅದನ್ನೇ ಟಾರ್ಗೆಟ್ ಮಾಡಿ ಅದನ್ನೇ ಎಲ್ಲ ಸಮಸ್ಯೆಗಳಿಗೆ ಅದೇ ಕಾರಣ ಅಂತ ಅವರ ಮೇಲೆ ಒಂದು ದೂಷಿಸಿ ಅವರನ್ನು ಮಾತ್ರ ಸಾರ್ವಜನಿಕ ಸ್ಥಳಗಳಲ್ಲಿ ಬ್ಯಾನ್ ಮಾಡೋದು ಅದು ನನಗೆ ಸಂವಿಧಾನಾತ್ಮಕ ಅಂತ ಕಾಣಲ್ಲ.
ಓಕೆ
ಯಾಕೆ ಹೇಳ್ತೀನಿ ಅಂದರೆ ಆರ್ಟಿಕಲ್ ಹತ್ತೊಂಬತ್ತರಲ್ಲಿ ಅದು ಅಭಿವ್ಯಕ್ತಿ ಸ್ವತಂತ್ರ, ಮಾಧ್ಯಮದ ಸ್ವತಂತ್ರ, ಪ್ರತಿಭಟನೆ ಸ್ವಾತಂತ್ರ್ಯ ಮತ್ತು ರೈಟ್ ಟು ಅಸೆಂಬಲ್. ನೀವು ಕೂಡ ಯಾವುದೇ ಸಂಘಟನೆ ರೀತಿಯಲ್ಲಿ ಅಹಿಂಸಾತ್ಮಕವಾಗಿ ಪೊಲೀಸ್ ಪ್ರೋಟೋಕಾಲ್ಸ್ ಅಡಿಯಲ್ಲಿ, ಪ್ರಜಾಪ್ರಭುತ್ವದ ಅಡಿಯಲ್ಲಿ ನೀವು ಅಸೆಂಬಲ್ ಮಾಡ್ಬೋದು. ಕೇವಲ ನಮಗೆ ಇಷ್ಟ ಇರೋ ಪಕ್ಷಗಳು ಅಥವಾ ನಮ್ಮ ಇಷ್ಟ ಇರೋ ಸಂಸ್ಥೆಗಳು ಮಾತ್ರ ನಿಂತ್ಕೋಬೋದು, ಇಷ್ಟ ಇಲ್ಲದೇ ಇರೋರನ್ನು ನಾವು ಬ್ಯಾನ್ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಅದು ಅಸಂವಿಧಾನಿಕ, ಅದು ಅಸಹಿಷ್ಣುತೆ.
ಹ್ಮ್
ಸೊ ನನಗೆ Priyank Kharge ಅವರ ನಿಲುವುಗಳು ಯಾವುದೇ ಕಾರಣಕ್ಕೂ ಪ್ರಜಾಪ್ರಭುತ್ವದ ಅಡಿಯಲ್ಲಿಲ್ಲ. ನಾವು ಕೂಡ RSS ಅನ್ನು ಸೈದ್ಧಾಂತಿಕವಾಗಿ ಪ್ರಶ್ನೆ ಮಾಡ್ತೀವಿ.
ಹ್ಮ್
ಬಹುಶಃ ಅವ್ರಿಗಿಂತ ಮುಂಚೆಯಿಂದನೂ ನಾವು ಸೈದ್ಧಾಂತಿಕ ಪ್ರಶ್ನೆ ಮಾಡ್ತಾ ಇದ್ದೀವಿ. ಆದರೆ ನಾವು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಅಡಿಯಲ್ಲಿ ಅದನ್ನು ಪ್ರಶ್ನೆ ಮಾಡ್ತೀವಿ. ಮತ್ತು ಮುಖ್ಯವಾಗಿ ಯಾವಾಗ ನಿಮ್ಮ ವಿಚಾರಗಳ ಮೇಲೆ ನಿಮಗೆ ಒಂದು ಬದ್ಧತೆ ಇರುತ್ತೋ, ಒಂದು ವಿಶ್ವಾಸ ಇರುತ್ತೋ, ಬೇರೆಯವ್ರ ಬಾಯಿ ಮುಚ್ಚಿಸೋಕ್ಕೆ ಹೋಗಲ್ಲ. ಬೇರೆಯವ್ರು ನೀವು ಮಾತಾಡಿ, ನಾವು ಮಾತಾಡಿ, ನಮ್ಮ ವಿಚಾರ ಏನಂದರೆ ಒಂದು ಸಮ ಸಮಾಜ. ಸೊ ಆ ಸಮ ಸಮಾಜ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ನಮಗೆ ಅದು ಸತ್ಯ ಅಂತ ಗೊತ್ತಿದೆ. ಅದೇ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆಯದು ಅಂತ ನಾವು ಅಭಿಪ್ರಾಯ ವ್ಯಕ್ತಪಡಿಸ್ತೀವಿ. ನೀವು ನಿಮ್ಮದು ಅಭಿಪ್ರಾಯ ವ್ಯಕ್ತಪಡಿಸಿ. ಯಾವಾಗ Priyank Kharge ಅವರಾಗಿರ್ಬೋದು, ಈ ಕಾಂಗ್ರೆಸ್ಸಿನ ಮನುವಾದ ಆಗಿರ್ಬೋದು, ಅವರಿಗೆ ಎಲ್ಲೋ ಒಂದು ಕಡೆ ಅವರ ವಿಚಾರಗಳ ಮೇಲೇ ಅವ್ರಿಗೆ ವಿಶ್ವಾಸ ಇಲ್ವೋ, ಎಲ್ಲೋ ಒಂದು ಕಡೆ ಅವ್ರಿಗೆ ಬೇರೆಯವ್ರ ವಿಚಾರ ನಮ್ಮನ್ನು ಚುನಾವಣೆನಲ್ಲೋ ಅಥವಾ ರಾಜಕೀಯದಲ್ಲೋ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸೋಲ್ಸತ್ತೆ ಅನ್ನೋ ಒಂದು ಭಯದಿಂದ ಇವರನ್ನು ಟಾರ್ಗೆಟ್ ಮಾಡೋದ್ರಲ್ಲೇ ನಾನು ಒಪ್ಪಲ್ಲ.
ಹ್ಮ್
ಬಟ್ ಹಾಗಿದ್ದಾಗ ನಾನು RSS ಸಿದ್ಧಾಂತನೂ ಒಪ್ಪಲ್ಲ. ಸೊ ನಾನು RSS ಸಿದ್ಧಾಂತ ಒಪ್ಪದೇ ಇದ್ರೂ the right for them to express their ideas and ಅವರು ಅಸೆಂಬಲ್ ಮಾಡೋಕ್ಕೆ ಅದು ಯಾರೇ ಇರ್ಬೋದು, ಅದು ಎಸ್ ಎಫ್ ಐ ಈ ಥರ ಸಂಸ್ಥೆಗಳಾಗಿರ್ಬೋದು, R S S N S U I ಆಗಿರ್ಬೋದು, ಮತ್ತು ನಮ್ಮದು ಕೂಡ ಎಷ್ಟೋ ಯುವ ವಿದ್ಯಾರ್ಥಿ ಸಂಘಟನೆಗಳು ಸಮ ಸಮಾಜದ ವಿಚಾರಗಳಿದ್ದಾವೆ. ಸೊ ನಾವು ಕೂಡ ಎಲ್ಲರೂ ಕೂಡ ನಾವು ಒಂದು we must have the right to speak our politics in a strong democracy. ಯಾರನ್ನು ಬಾಯಿ ಯಾರನ್ನು ಟಾರ್ಗೆಟ್ ಮಾಡಿ ಅವ್ರನ್ನೇ ಮಾತ್ರ ನಿಷೇಧ ಮಾಡೋದು ಸರಿ ಇಲ್ಲ ಅಂತ ನನ್ನ ವಾದ.
ನೀವೊಂದು ಮಾತು ಹೇಳಿದ್ರಿ, ಕಾಂಗ್ರೆಸ್ನವರ ಮನುವಾದ ಅಂತ.
ಹ್ಞೂ
ಈ ಹಿಂದೆ ಎಷ್ಟೋ ಸಲ ಸಿದ್ದರಾಮಯ್ಯನವರ ಆದಿಯಾಗಿ ಕಾಂಗ್ರೆಸ್ ನಾಯಕರೇ ಹೇಳಿದ್ದಾರೆ, ಈ ಮನು ಸಂಸ್ಕೃತಿ ಅನ್ನೋದು, ಮನುವಾದ ಅನ್ನುವಂಥದ್ದು BJP ಯ ಸಂಸ್ಕೃತಿ ಅಂತ. ಬಟ್ ಈ ನೀವೀಗ ಅದನ್ನ ಕಾಂಗ್ರೆಸ್ನವರೇ ಮನುವಾದ ಥರ ಒಂದು ವಾದ ಮಂಡಿಸ್ತಾರೆ, ನಡ್ಕೊಳ್ತಾರೆ ಅಂತೀರಲ್ಲ, ಯಾವ ಥರ ಅದು?
ಅದು ನಾನು ಹೇಳಿರೋದಲ್ಲ, ಅದು ನಮ್ಮ ಮಾದರಿಗಳು ಬಾಬಾ ಸಾಹೇಬರು, ಅಂಬೇಡ್ಕರು, ತಂದೆ ಪೆರಿಯಾರು, ಕಾಂಶಿರಾಮ್ಜಿಯವರು ಯಾರು ನಮಗೆ ಸಮ ಸಮಾಜ ನಿಂತಿದ್ದಾರೋ ಅವರು ಯಾವಾಗಲೂ ಕಾಂಗ್ರೆಸ್ ವಿರುದ್ಧನೇ ಗಟ್ಟಿಯಾಗಿ ಸೈದ್ಧಾಂತಿಕವಾಗಿ ವಿಚಾರ ಮಂಡಿಸಿದ್ರು.
ಹ್ಮ್ ಹ್ಮ್
ಅದನ್ನು ವಿರೋಧಿಸಿ ನಮಗೆ ಏನು ನೋಡ್ಬೋದು ಅಂದರೆ ಗಾಂಧಿವಾದ, ಮನುವಾದ, ಯಥಾಸ್ಥಿತಿವಾದ, ಅದು ಒಂದು ರೀತಿ ಮಧ್ಯಪಂಥ. ಆ ಮಧ್ಯಪಂಥ ಅನ್ನೋದು ದೊಡ್ಡ ಪ್ರಮಾಣದಲ್ಲಿ ಲೀಡರ್ ಬೇಸ್ಟು, ಅವರು ಒಂದು ಯಥಾಸ್ಥಿತಿ ಎತ್ತಿ ಹಿಡಿತಾರೆ, ಅವ್ರ ಅಧಿಕಾರಕ್ಕೋಸ್ಕರ ಪಕ್ಷಗಳು. ಅವರನ್ನು ಎಲ್ಲೋ ಒಂದು ಕಡೆ ವಿಚಾರದಲ್ಲೋ ಅಥವಾ ಒಂದು ಉತ್ತಮ ಸಮಾಜ ಕಟ್ಟಬೇಕು ಅನ್ನೋ ಕಾರಣಕ್ಕೆ ಮೂರು ಸೈದ್ಧಾಂತಿಕ ನೆಲೆಗಟ್ಟು ಬೆಳೀತವೆ.
ಹ್ಮ್
ಒಂದು ಬಲಪಂಥಿ Hindutva ಸಾವಿರದ ಒಂಬೈನೂರ ಇಪ್ಪತ್ತೈದು ನಾಗ್ಪುರದಲ್ಲಿ, ಇನ್ನೊಂದು ಎಡಪಂಥಿ ಕಾನ್ಪುರದಲ್ಲಿ ಕಮ್ಯುನಿಸ್ಟು, ಅದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಅದೇ ಸಾವಿರದ ಒಂಬೈನೂರ ಇಪ್ಪತ್ತೈದು ಸಮಯದಲ್ಲಿ ನಮ್ಮ ಮಾದರಿಗಳಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ತಂದೆ ಪೆರಿಯಾರು ದ್ರಾವಿಡ ನಾಡಿನಲ್ಲಿ ಮತ್ತು ಅಂಬೇಡ್ಕರ್ ವಾದದ ಮುಖಾಂತರ ಮಹಾರಾಷ್ಟ್ರ ಬಾಂಬೆ ಪ್ರೆಸಿಡೆನ್ಸಿನಲ್ಲಿ ನಾವೊಂದು ಆ ಕಾಂಗ್ರೆಸ್ಸಿನ ಮನುವಾದ ವಿರುದ್ಧ ನಾವು ಸೈದ್ಧಾಂತಿಕ ನೆಲೆಗಟ್ಟು ಮಂಡಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದೇ ಒಂದು ಸಮ ಸಮಾಜ.
ಹ್ಮ್ ಹ್ಮ್
ಸೊ ಕಾಂಗ್ರೆಸ್ಸಿನ ದೃಷ್ಟಿಕೋನದಲ್ಲಿ ಬೇರೆಯವರನ್ನ ದೂಷಿಸೋಕ್ಕೆ, ಬೇರೆಯವ್ರಿಗಿಂತ ನಮ್ಮ ವಿಚಾರಗಳು ಉತ್ತಮ ಇದೆ ಅಂತ ಹೇಳೋಕ್ಕೆ ಅವ್ರ ಕಣ್ಣಲ್ಲಿ BJP ಮನುವಾದ ಇರ್ಬೋದು.
ಹ್ಮ್
ನಾವು BJP ನ ಒಂದು Hindutva ಅಂತ ನೋಡ್ತೀವಿ, ಕಾಂಗ್ರೆಸ್ಸಿನ ಒಂದು ಯಥಾಸ್ಥಿತಿ ಮನುವಾದ, ಅದು ಒಂದು ಅಸಮಾನತೆಯ ವ್ಯವಸ್ಥೆನ ಎತ್ತಿ ಹಿಡಿಯೋದು ಅವ್ರು ಮಾಡ್ತಾರೆ. ಒಂದು ಸ್ವಲ್ಪ ಟಿಂಕರಿಂಗ್ ಮಾಡ್ಬೋದು, ಒಂದು ಐದು ಒಂದು ತ್ಯಾಪೆ ಹಚ್ಚೋ ಸ್ಕೀಮ್ಗಳು ಕೊಡ್ಬೋದು, ಒಂದು ಏನೋ ಒಂದು ಅಧಿಕಾರಕ್ಕೋಸ್ಕರ.
ಹ್ಮ್
ಎ ಸಿ ಪ್ರಜಾಪ್ರಭುತ್ವದಲ್ಲಿ ಪ್ರತಿಮಾ ಅವರೇ, ನೀವು ಏನಾದರೂ ಒಂದು ಮಾಡಲೇಬೇಕು, ಇಲ್ಲಾಂದರೆ ನೀವು ಅಧಿಕಾರಕ್ಕೆ ಬರಲ್ಲ. ಬಟ್ ಎಷ್ಟು ಮಟ್ಟಕ್ಕೆ ಪರಿವರ್ತನೆ ಮಾಡ್ತೀರಾ ಅನ್ನೋ ಪ್ರಶ್ನೆ.
ಹ್ಮ್
ನೀವು ಐದು ಸಣ್ಣ ಪುಟ್ಟ ಸ್ಕೀಮ್ ಮಾಡಿ ಒಂದು ಐದು ಕೆ ಜಿ ಅಕ್ಕಿ ಬಿಟ್ಟು ಹತ್ತು ಕೆ ಜಿ ಅಕ್ಕಿ ಕೊಟ್ಟಿದ ತಕ್ಷಣ ಸಮಾಜದ ಸಮಸ್ಯೆಗಳು ಪರಿವರ್ತನೆ ಆಗಲ್ಲ. ಸೊ ಆ ಪರಿವರ್ತನೆಗೋಸ್ಕರ ನಿಂತಿರೋ ಬಲಪಂಥಿ ಆಗಿರ್ಬೋದು, ಎಡಪಂಥಿ ಆಗಿರ್ಬೋದು, ಮತ್ತು ಇವ್ರದ್ದು ಯಥಾಸ್ಥಿತಿ ಮಧ್ಯಪಂಥಿ ಬಿಟ್ಟು ನಮ್ಮದೇ ಆದ ಸತ್ಯಪಂಥ, ಅದನ್ನು ನಾವು ಕಾಂಗ್ರೆಸ್ಸಿನ ಮನುವಾದ ಮನುವಾದ ಅಂತ ಹೆಂಗೆ ಬರುತ್ತೆ ಅಂದರೆ, ಮನುಸ್ಮೃತಿ ಅನ್ನೋದೇನು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಬಾಬಾ ಸಾಹೇಬರು ಅದನ್ನು ಸುಡ್ತಾರೆ, ಅದರ ಒಂದು ಇವತ್ತಿನ ಎತ್ತಿ ಹಿಡಿತಿರೋ ವಿಚಾರಗಳು ಯಥಾಸ್ಥಿತಿನ ಕಾಪಾಡ್ತಿರೋದು ಅದು ಒಂದು ಕಾಂಗ್ರೆಸ್ ಪಕ್ಷ.
ಹ್ಮ್
ಮತ್ತು ಈ ಥರ J D S, J D U, A A P, T M C, R J D, N C P, S P ಈ ಥರ ಪಕ್ಷಗಳು ಏನು ಮಾಡ್ತಾರೆ ಅಂದರೆ ಏನು ಬದಲಾವಣೆ ಪರಿವರ್ತನೆ ಮಾಡದೆ ಯಥಾಸ್ಥಿತಿ ಕಾಪಾಡ್ತಾರೆ. ಸೊ ನಮಗೆ
ಅದೇ ನೀವು ಹೇಳೋದು ಈಗ RSS ಅನ್ನ ಟಾರ್ಗೆಟ್ ಮಾಡಿಕೊಂಡು ಕಾಂಗ್ರೆಸ್ ರಾಜಕೀಯ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ, ಮಾತಾಡೋಣ ಅದ್ರ ಬಗ್ಗೆ.
ಹ್ಞೂ
ಅದಕ್ಕೂ ಮುಂಚೆ ನೀವು ಪೆರಿಯಾರ್ ವಿಚಾರವಾಗಿ ಹೇಳಿದ್ರಿ. ಈಗ ನೀವು ಕೂಡ ಪೆರಿಯಾರ್ ಅವರ ತತ್ವಗಳನ್ನ ಒಂದು ಒಂದ್ ರೀತಿ ಆದರ್ಶ ಅಂದ್ಕೊಂಡೆ ಅದನ್ನ ಫಾಲೋ ಮಾಡ್ತೀನಿ ಅಂತಾನು ತುಂಬಾ ಸಲ ಹೇಳ್ಕೊಂಡಿದ್ದಿದೆ.
ಹ್ಞೂ
ಸೊ ಈ ವಿಚಾರಕ್ಕೇನೆ ನಮ್ಮ ಆಡಿಯನ್ಸ್ ಒಬ್ರು ಪ್ರಶ್ನೆ ಕೇಳೋದಿದೆ.
ಹೇಳ್ಕೊಂಡಿದೆ, ಕೇಳಿ.
ಎಸ್
ಸರ್, ಏನ್ ಡಿಫ್ರೆನ್ಸ್ ಇದೆ ಪೆರಿಯಾರ್ ಅವ್ರದ್ದು ಐಡಿಯಾಲಜೀಸ್ಗೂ ಇವಾಗ ಕರೆಂಟ್ ಕರ್ನಾಟಕದಲ್ಲಿರೋದು? ಏನ್ ಚೇಂಜಸ್ ಆದ್ರೆ ನಿಮ್ಗೆ ನಾವು ಸ್ವಲ್ಪ ಒಳ್ಳೇದು?
See, it's it's a good question. See, ನಮಗೇನಾಗುತ್ತೆ ಅಂದರೆ ಯಾವುದೇ ಒಂದು ವ್ಯಕ್ತಿಯಾಗಿರ್ಬೋದು, ಅದು ಅಂಬೇಡ್ಕರ್ ಆಗಿರ್ಬೋದು, ಪೆರಿಯಾರ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಇವರೆಲ್ಲ Hindutva ಹೇಳೋ ಸಾವರ್ಕರ್ ಆಗಿರ್ಬೋದು, ಇವರು ಕಮ್ಯುನಿಸ್ಟ್ ಹೇಳೋರು ಅವರ ಸಿದ್ಧಾಂತದವರಾಗಿರ್ಬೋದು, ಯಾರೇ ಇರ್ಬೋದು, ಗಾಂಧಿ ಆಗಿರ್ಬೋದು. ನಾವು ಇವತ್ತಿನ ದಿನ ಇಪ್ಪತ್ತೊಂದನೇ ಶತಮಾನ ಕರ್ನಾಟಕಕ್ಕೆ ಆಧುನೀಕರಿಸೋದು ಭಾಳ ಮುಖ್ಯ ಆಗುತ್ತೆ.
ಸೊ ಒಂದು ಇಪ್ಪತ್ತು ವರ್ಷ, ಸಾವಿರದ ಒಂಬೈನೂರ ನಲವತ್ತೇಳರಿಂದ ಅರವತ್ತೇಳು ಅಂತ ನೋಡ್ಕೋಬೋದು. ಅದಕ್ಕಿಂತ ಮುಂಚೆ ರಾಜಾಜಿ ಇವರೆಲ್ಲ, ರಾಜಗೋಪಾಲಾಚಾರಿ ಆಗಿರ್ಬೋದು, ಕಾಮರಾಜ್ ಆಗಿರ್ಬೋದು, ಇವರೆಲ್ಲ ಕೂಡ ಕಾಂಗ್ರೆಸ್ ಅನ್ನೋ ದೊಡ್ಡ ಪ್ರಮಾಣದಲ್ಲಿ ತಮಿಳುನಾಡಿನಲ್ಲಿತ್ತು ಆ ಭಾಗಗಳಲ್ಲಿ. ಆ ಟೈಮ್ನಲ್ಲಿ ತ ಆ ಟೈಮ್ನಲ್ಲಿ ಪೆರಿಯಾರಿನ ಒಂದು ಜಸ್ಟಿಸ್ ಪಾರ್ಟಿಯಿಂದ ದ್ರಾವಿಡ ಮೂಮೆಂಟ್ ಅಂತ ಕಟ್ತಾರೆ, ದ್ರವಿಡಿಯನ್ ಮೂಮೆಂಟ್. ಆ ದ್ರವಿಡಿಯನ್ ಮೂಮೆಂಟ್ ಏನದರ ಸಿದ್ಧಾಂತ ಅಂದರೆ, ಇದರ ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧ, ಅಸಮಾನತೆ ವಿರುದ್ಧ ಒಂದು ಸಮ ಸಮಾಜ ನಿರ್ಮಾಣ ಮಾಡೋದಂತ ಅದು ನಾನು ಇವತ್ತಿನ ವ್ಯಾಖ್ಯಾನಿಸ್ತೀನಿ. ನಮಗೆ ತಂದೆ ಪೆರಿಯಾರವರು ಇವತ್ತು ನಮ್ಮ ಜೊತೆ ಇಲ್ಲ, ಅವ್ರ ವಿಚಾರಗಳಿರ್ಬೋದು, ಬಟ್ ಅವರನ್ನು ನಾವು ಹೆಂಗೆ ವ್ಯಾಖ್ಯಾನಿಸ್ತೀವಿ ಅಂದರೆ ಈ ರೀತಿಯಲ್ಲಿ. ಸೊ ನಮಗೆ ಯಾರು ಶತ್ರು ಆಗ್ತಾರೆ ಅಂದರೆ, ಫಾರ್ ಎಕ್ಸಾಂಪಲ್ ಭಾಷೆಯ ತಾರತಮ್ಯ. ನಮಗೆ ಪ್ರಾಬ್ ನಾವೇನು ಮಾಡ್ತೀವಿ ಭಾಳ ಮುಖ್ಯವಾಗಿ ಅಂದರೆ, ಪೆರಿಯಾರವರು ಅವ್ರು ಓದಿರೋದೇ ಫಿಫ್ತ್ ಸ್ಟ್ಯಾಂಡರ್ಡ್. ಇವಾಗ ನೋಡಿದ್ರೆ ಬಾಬಾ ಸಾಹೇಬರು, ಗಾಂಧಿ, ನೆಹರು, ಜಿನ್ನಾ ಇವರೆಲ್ಲ ಕೂಡ ಫಾರಿನ್ ಎಜುಕೇಟೆಡ್. ಬಟ್ ತಂದೆ ಪೆರಿಯಾರ್ ಓದಿದೆ ಫಿಫ್ತ್ ಸ್ಟ್ಯಾಂಡರ್ಡ್. ಬಟ್ ಆ ಫಿಫ್ತ್ ಸ್ಟ್ಯಾಂಡರ್ಡ್ ಓದಿದ್ರು ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ ಅರ್ಥ ಮಾಡ್ಕೊಂಡ್ರು. ಎಲ್ಲ ನಿಂತಿರೋದು ಪವರ್ ಸ್ಟ್ರಕ್ಚರ್ಗಳ ಮೇಲೆ. ಪವರ್ ಸ್ಟ್ರಕ್ಚರ್ ಅದು ಒಂಥರ ಜಾತಿ, ಲಿಂಗ, ವರ್ಗ, ಭಾಷೆ, ಉದ್ಯೋಗ, ಸಾಂಸ್ಕೃತಿಕ ವಿಚಾರಗಳು, ಸ್ಪೋರ್ಟ್ಸು ಎಲ್ಲಕ್ಕಿಂತ ಪವರ್ ಸ್ಟ್ರಕ್ಚರ್. ಆ ಪವರ್ ಸ್ಟ್ರಕ್ಚರ್ಗೆ ಪ್ರತಿರೋಧ ಕೊಡಬೇಕು. ಪ್ರತಿರೋಧ ಕೊಡೋದು ಹೇಗೆ? ನನ್ನ ಪ್ರಕಾರ ತಳಮಟ್ಟದಿಂದ ಏರ್ಸೋದು, ಮೇಲಿಂದ ಇಳಿಸೋದು, ಒಂದು ಸಮ ಸಮಾಜ ಕಟ್ಟೋದು. ನೀವು ದ್ರವಿಡಿಯನ್ ಮೂಮೆಂಟ್ ಅಂದರೆ ಅದು ಒಂದು ಭಾಷೆಯ ಒಂದು ಪರಿಕಲ್ಪನೆಯಿಂದ ಬರುತ್ತೆ. ದ್ರಾವಿಡ ಭಾಷೆ, ಕನ್ನಡನೂ ಕೂಡ, ತುಳುನೂ ಆಗಿರ್ಬೋದು, ಇವೆಲ್ಲ ಕೊಡವ, ಇವೆಲ್ಲ ದ್ರಾವಿಡ ಭಾಷೆಗಳು. ಸೊ ಈ ದ್ರಾವಿಡ ಭಾಷೆಗಳಿಂದ ಏನಾಗತ್ತೆ ಅಂದರೆ ನಮಗೆ ನಾವೇನು ಅರ್ಥ ಮಾಡ್ಕೊಂಡ್ರೆ ಹಿಂದಿ, ಇಂಗ್ಲೀಷ್, ಸಂಸ್ಕೃತ ಒಂದು ಸ್ವಲ್ಪ ಆಳ್ತಾ ಇದ್ವಿ. ಹಿಂದಿ ರಾಷ್ಟ್ರೀಯತೆಯ ಪ್ರಾಬಲ್ಯ, ಇಂಗ್ಲೀಷ್ ಆರ್ಥಿಕ ಪ್ರಾಬಲ್ಯ, ಸಂಸ್ಕೃತ ಸಾಂಸ್ಕೃತಿಕ ಪ್ರಾಬಲ್ಯ, ಮಧ್ಯದಲ್ಲಿ ಕನ್ನಡ, ತಳಮಟ್ಟದಲ್ಲಿ ತುಳು, ಕೊಡವ, ಬ್ಯಾರಿ, ಲಂಬಾಣಿ, ಆದಿವಾಸಿ ಭಾಷೆಗಳು, ಅಲೆಮಾರಿ ಭಾಷೆಗಳು, ದಕ್ಕನಿ ಉರ್ದು, ನಮ್ಮ ಕರ್ನಾಟಕದ ಭಾಷೆಗಳು. ಏನು ಮಾಡಬೇಕು? ತಳಮಟ್ಟದ ಭಾಷೆಗಳನ್ನ ಬೆಳೆಸ್ತಾ ಹೋಗ್ಬೇಕು, ಮೇಲಿರೋನ್ನ ಸ್ವಲ್ಪ ವ್ಯವಸ್ಥಿತವಾಗಿ ಇಳಿಸ್ಬೇಕು. ಬಿಟ್ಟಿ ಬಿಲ್ಡಪ್ಪು, ವ್ಯವಸ್ಥಿತ ಬಿಲ್ಡಪ್ಪು, ಅದನ್ನು ಇಳಿಸಿ ಸಮ ಭಾಷೆ ಸಮಾನತೆ ಕಟ್ಟೋದು. ಸೊ ಇದೇ ರೀತಿ ಜಾತಿ, ಲಿಂಗ, ವರ್ಗದಲ್ಲಿ much has to do with interpretation. ನಾವು ಹೆಂಗೆ ವ್ಯಾಖ್ಯಾನಿಸ್ತೀವಿ? ನಮಗೆ ಪೆರಿಯಾರ್ವಾದ ಅಂದರೆ ಯಾವ ಒಂದು ಜಾತಿ ವಿರುದ್ಧ ಅಂತ ನಾವು ನೋಡಲ್ಲ, ಯಾವ ಒಂದು ಭಾಷೆ ವಿರುದ್ಧ ಅಂತ ನೋಡಲ್ಲ, ಅದು ಒಂದು ಇಡೀ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಒಂದು ಸಮ ಸಮಾಜದ ಪರ ಅಂತ ನಾವು ನೋಡ್ತೀವಿ. ಸೊ ಅದನ್ನು so how you interpret Periyar, how you interpret Savarkar for the modern day and this geographical ಚೌಕಟ್ಟಿನಲ್ಲಿ ಭಾಳ ಮುಖ್ಯವಾಗಿ ನಮ್ಮ ವಿಚಾರಗಳು ಹೊರಗೆ ಬರುತ್ತೆ. ಸೊ ತಂದೆ ಪೆರಿಯಾರ್ ವಿಚಾರ, ಅವರು ಹುಟ್ಟಿರೋದು ಗಂಡಸರಾಗಿ, ಒಂದು male, but he was an extraordinary ಸ್ತ್ರೀವಾದಿ ಫೆಮಿನಿಸ್ಟು. ಅವರು ಬಹುಶಃ ಇಪ್ಪತ್ತನೇ ಶತಮಾನದಲ್ಲಿ ಯಾರಾದರೂ ಬರೀ ಭಾರತದಲ್ಲಷ್ಟೇ ಅಲ್ಲ, ಪ್ರಪಂಚದಲ್ಲೇ ಬಹಳ ಗಟ್ಟಿಯಾದ ಲಿಂಗ ಸಮಾನತಾವಾದಿ ಅದು ತಂದೆ ಪೆರಿಯಾರೆ. ಅದು ಒಂದು so that kind of gender equality fights for females, males and transgender ನಮ್ಮ ಭಾಳ ಮುಖ್ಯ ಆಗುತ್ತೆ. ಭಾಷೆ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ಜಾತಿ ಆಗಿರ್ಬೋದು, and even the freedom of expression.
ತಂದೆ Periyar was a very strong fighter for freedom of expression and freedom of right to speak. So ಆ ನಿಟ್ಟಿನಲ್ಲಿ ನಿಮ್ಮ ನಾವು ಇವತ್ತಿನ ದಿನ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಮಾತಾಡೋ ಸ್ವತಂತ್ರ ಇದ್ದರೆ ಮಾತ್ರ ನಮಗೆ ಒಂದು ಉತ್ತಮ ಸಮಾಜ ಕಟ್ಟಕ್ಕಾಗತ್ತೆ, ಪ್ರಜಾಪ್ರಭುತ್ವ ಎತ್ತಿ ಹಿಡಿಯೋಕ್ಕಾಗತ್ತೆ. So these ideas must be contextualised for the present day.
Sir, ನೀವು ಭಾಷೆ ಅಂದಿದ್ದಕ್ಕೆ ಇದೊಂದು ಪ್ರಶ್ನೆ ಬಂತು.
ಹೇಳಿ ಹೇಳಿ.
ಇವಾಗ ಬೆಂಗಳೂರಲ್ಲಿ ನೀವು ನೋಡ್ತಿರ್ಬೋದು, ಈ ಲ್ಯಾಂಗ್ವೇಜ್ ಪೊಲಿಟಿಕ್ಸ್ ಮಾಡ್ತಿರೋರೇ ಬೇರೆ, ಬಟ್ ಅದರಿಂದ ಸಫರ್ ಆಗ್ತಿರೋರು ತುಂಬಾ ಜನ ಇದ್ದಾರೆ. ಇವಾಗ ನಾರ್ತ್ ಇಂಡಿಯಾದಿಂದ ಯಾರೋ ಒಬ್ಬ ಪಾಪ ಬಡವರು ಇಲ್ಲಿ ದುಡ್ಕೊಂಡು ತಿನ್ಬೇಕು ಅಂತ ಬಂದಿರೋರ್ಗೆ ಕನ್ನಡ ಮಾತಾಡ್ತಿಲ್ಲ ಅಂತ ಆಗ್ತಿರೋದು ಇತ್ತೀಚೆಗೆ ತುಂಬಾ ನೋಡ್ತಿದೀವಿ. ಅದೇ ಇನ್ನೊಂದು ಅಪೋಸಿಟ್ ಎಂಡ್ ಅಲ್ಲಿ ಕನ್ನಡ ಮಾತ್ರ ಗೊತ್ತಿರೋರು ಯಾರು ಹಳ್ಳಿಯವ್ರು ಬ್ಯಾಂಕಿಗೆ ಹೋದ್ರೆ ಅಲ್ಲಿ ಬರೀ ಹಿಂದಿ ಮಾತಾಡೋ ಮ್ಯಾನೇಜರ್ಸ್ ಇರ್ತಾರೆ. ಇದಕ್ಕೆ ಸೊಲ್ಯೂಷನ್ ಏನ್ ಮಾಡ್ಬೋದು sir?
See, this is the solution is intersectional. ನಾವೇನು ಮಾತಾಡ್ಬೇಕು, this is good point. ನಾವು ಫಸ್ಟ್ ಆಫ್ ಆಲ್ ಏನಾಗುತ್ತೆ ಅಂದರೆ, the concept of democracy, linguistic states ಅನ್ನೋದು ಅರ್ಥ ಮಾಡ್ಕೋಬೇಕಂದ್ರೆ ಸಾವಿರದ ಒಂಬೈನೂರ ಐವತ್ತಾರನಲ್ಲಿ ಇವಾಗ ಕನ್ನಡ ರಾಜ್ಯೋತ್ಸವ ಶುರುವಾಗ್ತಾ ಇದೆ ನಮಗೆ, ಈ ತಿಂಗಳು ಬರ್ತಾ ಇದೆ ನವೆಂಬರು. ಲಿಂಗ್ವಿಸ್ಟಿಕ್ ಸ್ಟೇಟ್ಸ್ ಅನ್ನೋ ಪರಿಕಲ್ಪನೆ ಅಂದರೆ ಒನ್ ಸ್ಟೇಟ್ ಒನ್ ಲ್ಯಾಂಗ್ವೇಜ್ ಅನ್ನೋ ಪರಿಕಲ್ಪನೆ. ಅದು ಅದಕ್ಕೋಸ್ಕರ ಭಾಳ ಜನ ಜೀವ ಕೊಟ್ಟಿದ್ದಾರೆ ನಮಗೆ. ಭಾಳ ಜನ ಒಂದು ಆ ಹೋರಾಟ ಭಾಳ ದೊಡ್ಡ ಮಟ್ಟದ ಹೋರಾಟ. ನಮ್ಮ ಬ ದೇಶ ಭಾರತ ಅದರ ಒಂದು ವಿಶೇಷತೆ ಅನ್ನೋದೇ ಅದರ ಭಾಷೆಯ ವೈವಿಧ್ಯತೆ ಮತ್ತು ಆ ಭಾಷೆಯಕ್ಕೋಸ್ಕರ ನಿಂತಿರೋ ನ್ಯಾಯದ ಪರಿಕಲ್ಪನೆ. So one state one language ಅಡಿಯಲ್ಲಿ ನಾನು, it's not one language one state. One ಲ್ಯಾಂಗ್ವೇಜಿಗೆ ಎಲ್ಲ ಒಂದೊಂದು ಸ್ಟೇಟ್ ಬರಲ್ಲ. One state and one primary language. ಆ ಪ್ರೈಮರಿ ಲ್ಯಾಂಗ್ವೇಜ್ ನಡುವೆ ಕರ್ನಾಟಕದಲ್ಲಿ ನಮಗೆ ಬೇಕಾದಷ್ಟು ಭಾಷೆಗಳಿದೆ. ಬಹುಶಃ ತಮಿಳುನಾಡಿನಲ್ಲಿ ಅವ್ರದ್ದೇ ಆದ ಅಷ್ಟೊಂದು, ಅದು ಒಂದು ಮಾದರಿ ದ್ರವಿಡಿಯನ್ ಮೂವ್ಮೆಂಟ್ ಆದರೂ ಕೂಡ ಅದರದ್ದೇ ಆದ ಬೇರೆ ಬೇರೆ ಪ್ರಾದೇಶಿಕ ಭಾಷೆಗಳು ಇಲ್ಲದೆ ಇರ್ಬೋದು. ಬಟ್ ನಮಗೂ ತುಳು, ಕೊಡವ, ಬ್ಯಾರಿ, ನಮಗೆ ಬೇರೆ ಬೇರೆ ಭಾಷೆಗಳೆಲ್ಲ ನಮಗೆ ನಮ್ಮ ರಾಜ್ಯದಲ್ಲಿ ಇದ್ದಾವೆ. ಈ ಭಾಷೆಗಳಿಗೆ ಒಂದು ರೀತಿ ಹೆಂಗೆ ಏಳಿಗೆಗೋಸ್ಕರ ನಾವು ಹೆಂಗೆ ನಿಂತಿರ್ಬೋದು. ಆ್ಯಂಡ್ ಆಲ್ಸೋ ಭಾಳ ಮುಖ್ಯವಾಗಿ ಭಾಷೆ ಏಳಿಗೆ has to be connected to economic benefits, educational benefits, job based benefits, ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ ಆಗಿರಬೇಕು. ಸಿ, ಇವತ್ತಿನ ದಿನ ನಮಗೆ ನಾವು ಹೇಳ್ತೀವಿ ಸರ್ಕಾರಿ ಶಾಲೆಗೆ ಹೋಗಿ ಕನ್ನಡ ಮಾಧ್ಯಮದಲ್ಲಿ ಓದಿ ಅಂತ, ನಮ್ಮ ಅದು ನಮ್ಮ ಫೈಟ್. ಬಟ್ ಕನ್ನಡ ಮಾಧ್ಯಮದಲ್ಲಿ ಓದಿರೋರಿಗೆ ಒಳ್ಳೆ ಜಾಬ್ ಸಿಗಲ್ಲ, ಕನ್ನಡ ಮಾಧ್ಯಮದಲ್ಲಿ ಓದಿರೋರು ಒಳ್ಳೆ ಶಿಕ್ಷಣ ಸಿಗಲ್ಲ, ಕನ್ನಡ ಮಾಧ್ಯಮದಲ್ಲಿರೋಕ್ಕೆ ಬದುಕಕ್ಕಾಗಲ್ಲ. ಕನ್ನಡ ಮಾಧ್ಯಮದಲ್ಲಿ ಓದಿರೋರು ಮೊದಲೇ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕದಲ್ಲಿ ಹಿಂದುಳಿದವರೇ ಅಲ್ಲಿ ಸೇರ್ಕೊಳ್ತಿರೋದು. ಸೊ ಇನ್ನು ಬೆಳೆದಿರೋರೇ ಬೆಳೀತಾ ಇರ್ತಾರೆ. ಅನ್ಯಾಯದ ವ್ಯವಸ್ಥೆ. ಇದಕ್ಕೆ ಏನು ಮಾಡಬೇಕು? ನಾವು ಒಂದು ಯೋಜನೆ, ನೀತಿ, ಕಾನೂನುಗಳು ತಂದು ಕನ್ನಡ ನಾವು ಒಂದು ರೀತಿ ಶಿಕ್ಷಣಗಳನ್ನು ದೊಡ್ಡ ಪ್ರಮಾಣದಲ್ಲಿ ಇಂಪ್ರೂವ್ ಮಾಡಿ ಅದ್ರಲ್ಲಿ ಓದಿರೋರಿಗೆ ನಿಮಗೆ ಕೆಲಸಗಳು, ಉದ್ಯೋಗ, ಸರ್ಕಾರಿ ಶಾಲೆಗಳಲ್ಲಿ ಉದ್ಯೋಗ, ಸರ್ಕಾರಿ ಜಾಬ್ಸ್ಗಳಲ್ಲಿ ಕನ್ನಡ ಶಾಲೆಯಲ್ಲಿ ಓದಿರೋರು, ಕನ್ನಡ ಮಾಧ್ಯಮದಲ್ಲಿ ಓದಿರೋರಿಗೆ ಅವಕಾಶ ಕೊಟ್ಟು ಅವ್ರಿಗೂ ಆರ್ಥಿಕವಾಗಿ ಹೆಂಗೆ ಬೆಳವಣಿಗೆ ಮಾಡಿ. ಸಿ, ನಮಗೆ ಯಾರನ್ನು ನಮಗೆ ನಮ್ಗೆ ಯಾವ ಭಾಷಿಕರು ನಮ್ಮ ಶತ್ರು ಅಲ್ಲ, ಯಾವ ಜಾತಿಯವ್ರು ನಮ್ಮ ಶತ್ರು ಅಲ್ಲ.
ನಮಗೆ ಸಿಸ್ಟಮ್ಮೇ ನಮಗೆ ಶತ್ರುವಾಗಿದೆ. ಸೊ ಆ ಅಸಮಾನತೆಯ ಚೌಕಟ್ಟಿನಲ್ಲಿ ನಾವು ಕರ್ನಾಟಕನ ಹೆಂಗೆ ಬೆಳೆಸ್ಬೋದು ಅನ್ನೋದು ನಾವು ಯೋಚನೆ ಮಾಡಬೇಕು. ಅದು ಕೂಡ ಸರೋಜಿನಿ ಮಹಿಷಿ ರಿಪೋರ್ಟ್ ಅನ್ನೋದು ಕೂಡ ಇದೆ, ನಮ್ಗೆ ಹೆಂಗೆ ಪ್ರಾದೇಶಿಕ ಒಂದು ಪ್ರಾತಿನಿಧ್ಯ in jobs. So there must be a conscious attempt to build society completely in a resistance way. ನಾವು ಬರೀ ಭಾಷೆ ಅನ್ನೋದೇ ಒಂದು ಟಾರ್ಗೆಟ್ ಮಾಡ್ಕೊಂಡು ನೋಡಿದ್ರೆ ಓವರ್ ಆಲ್ ಬೆನಿಫಿಟ್ ಆಗಲ್ಲ. ಸೊ ಎಲ್ಲ ರೀತಿಯಲ್ಲೂ ನಾವು ಬೆನಿಫಿಟ್ ಮಾಡಿದ್ರೆ ಅವಾಗ ಒಂದು ನಿಜವಾಗ್ಲೂ ಕರ್ನಾಟಕ ಜನರಿಗೆ, ಕನ್ನ ಇವಾಗ ನಾನು ಕನ್ನಡಿಗ ಅಂದರೆ ಬರೀ ಕನ್ನಡ ಮಾತೃಭಾಷೆನವ್ರು ಮಾತ್ರ ಅಂತ ನೋಡ್ತಾ ಇಲ್ಲ. ಕರ್ನಾಟಕ ಜನ ಯಾರೋ ಒಂದು ಇಪ್ಪತ್ತು ವರ್ಷದಿಂದ ಇಲ್ಲಿದ್ದು, ಹದಿನೈದು ವರ್ಷದಿಂದ ಇದ್ದು, ಇಲ್ಲೂ ಕನ್ನಡ ಕಲಿತು ಇಲ್ಲಿಯವರೇ ಆಗಿ ಒಂದೆಷ್ಟೋ ತಲೆಮಾರುಗಳಿಂದ ಇರೋರು, ನಾವು ಒಂದು ರೀತಿ ಅವರ ಜೀವನಕ್ಕೆ ಹೆಂಗೆ ಏಳಿಗೆಗೋಸ್ಕರ ಫೋಕಸ್ ಮಾಡೋದು ನಾವು ಮಾಡಬೇಕು. ಅದನ್ನು ಓವರಾಲ್ ಟ್ರಾನ್ಸ್ಫಾರ್ಮೇಷನಿಂದ ಸಾಧ್ಯ ಹೊರತು ನಾವು ಒಂದೇ ಇಶ್ಯೂ ಇಟ್ಕೊಂಡು ಒಂದೇ ಫೈಟ್ ಮಾಡಿದ್ರೆ ಅದರ ಇಂಟರ್ ಕನೆಕ್ಟೆಡ್ನೆಸ್ ನಮಗೆ ಗೊತ್ತಾಗಲ್ಲ.
ಎಸ್, ಯಾವ ರೀತಿ ರಾಜಕೀಯ ಮಾಡ್ತಾ ಇದೆ RSS ವಿಚಾರವನ್ನ ಇಟ್ಕೊಂಡು ಕಾಂಗ್ರೆಸ್ ಅಂತ ಬರೋದಾದ್ರೆ, ಈಗ Priyank Kharge ಅವರ ಹೇಳಿಕೆಗೆ ನೀವು ಹೇಳಿದ್ರಿ ಅದಕ್ಕೆ ವಿರೋಧ ಇದೆ ಅಂತ.
ಹ್ಞೂ ಖಂಡಿತ.
ಈಗ Chittapur ದಲ್ಲಿ ಪಥಸಂಚಲನ ಮಾಡೋದಕ್ಕೆ RSS ನವರು ಕೋರ್ಟ್ ಮೊರೆ ಹೋಗಿದ್ದಾರೆ ಅನುಮತಿಗಾಗಿ ಅಂತ ಈಗ ರೆಡಿ ಮಾಡ್ಕೊಳ್ತಾ ಇದ್ದಾರೆ.
ಹೌದು.
ಇದಕ್ಕೆ ಟಕ್ಕರ್ ಕೊಡೋದಕ್ಕೆ Priyank Kharge ಅವರು ದಲಿತ ಸಂಘಟನೆಗಳು ಕೂಡ ಅವತ್ತು ಪಥಸಂಚಲನವನ್ನ ಮಾಡ್ತಾ ಇದ್ದಾರೆ ನೀಲಿ ಶರ್ಟ್ ಹಾಕೊಂಡು, ಇದಕ್ಕೆ ನಂದೇ ಪ್ರಾಯೋಜಕತ್ವ, ಅದ್ರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದ್ರೆ ಇಲ್ಲಿ ಟಾರ್ಗೆಟ್ ಆಗ್ತಾ ಇರೋರು ಯಾರು, ಟಾರ್ಗೆಟ್ ಮಾಡ್ತಾ ಇರೋರು ಯಾರು ಅಂತ?
ಇಲ್ಲಿ ನಾನು ಈ ವಿಚಾರದಲ್ಲಿ ನಾನು ನನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ್ದೀನಿ. ದಲಿತ ಸಂಘಟನೆಗಳನ್ನು ಈ ಮನುವಾದಿ ರಾಜಕಾರಣಿಗಳು ಅವರ ವೈಯಕ್ತಿಕ ಲಾಭಕ್ಕೋಸ್ಕರ ಬಳಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಸುಳ್ಳಿಲ್ಲ. ನೀವು ಯಾವುದೇ ಜಾತಿಯವರಾಗಿರಿ, ನೀವು ದಲಿತರೇ ಆಗಿರಿ, ನಿಮ್ಮ ಮನಸ್ಥಿತಿ ಒಂದು ಮನುವಾದದ ಪಕ್ಷದಲ್ಲಿ ಒಂದು ಮನುವಾದ ಮನಸ್ಥಿತಿ. ಯಾಕೆ ಮನುವಾದ ಅಂತ ಹೇಳ್ತೀನಿ ಅಂದರೆ, Priyank Kharge ಅವರಿಗೆ R S S B J P ಮಾತ್ರ ಶತ್ರು. ಅವಾಗ ಏನಾಗುತ್ತೆ ಅಂತದ್ದು ಒಂದು ಕಾಂಗ್ರೆಸ್ಸಿನ ಮನಸ್ಥಿತಿ. ದಲಿತ ಸಂಘಟನೆಗಳಿಗೆ ಇಡೀ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆನೇ ಶತ್ರು.
ಹ್ಮ್
ಸೊ ನೀವು ದಲಿತರಾಗಿ ಹುಟ್ಟಿದ್ದೀರಾ, ಅದು ಬಾಬಾ ಸಾಹೇಬ್ರ ಜಾತಿನಲ್ಲೂ ಹುಟ್ಟಿರ್ಬೋದು, ಅದು ಬೈ ಚಾನ್ಸ್ ಆಗಿ ಆಕಸ್ಮಿಕವಾಗಿ. ಬಟ್ ನಾವೆಲ್ಲ ಸಮಾನತಾವಾದಿಗಳು, ಬಾಬಾ ಸಾಹೇಬ್ರ ಸಿದ್ಧಾಂತನ ಮುಂದುವರ್ಸೋರು. ನಮಗೇನು ಕಾಣುತ್ತೆ ಅಂದರೆ, ನೀವು ನಿಮ್ಮ ಎನ್ ಎಸ್ ಯು ಐ ಕರ್ಕೊಂಡು ಬಂದು ನೀವು ಪ್ರೊಟೆಸ್ಟ್ ಮಾಡಿ, ನಿಮ್ಮ ಒಂದು ಕಾಂಗ್ರೆಸ್ ಕಾರ್ಯಕರ್ತರು ಕರ್ಕೊಂಡು ಬಂದು ಪ್ರೊಟೆಸ್ಟ್ ಮಾಡಿ, ನೀವು ಯಾಕೆ ದಲಿತ ಸಂಘಟನೆಗಳನ್ನು ಒಂದು ರೀತಿ ಅವ್ರನ್ನ ಸ್ಪಾನ್ಸರ್ಶಿಪ್ ಮುಖಾಂತರ ಅವರನ್ನ ಮಿಸ್ಗೈಡ್ ಮಾಡ್ತಾ ಇದ್ದೀರಾ Priyank Kharge ಅವರೇ?
ದಲಿತ ಸಂಘಟನೆಯವರನ್ನ ಮಧ್ಯಕ್ಕೆ ತಂದಿದ್ದು?
ಯಾಕಂದ್ರೆ ದಲಿತ ಸಂಘಟನೆಗಳಿಗೆ RSS ಅಷ್ಟೇ ಅಲ್ಲ ಶತ್ರು, ನಿಮ್ಮ ಕಾಂಗ್ರೆಸ್ಸೇ ಬಹಳ ದೊಡ್ಡ ಶತ್ರು.
ಹ್ಮ್
ಯಾಕಂದ್ರೆ ನೀವು ವೈಯಕ್ತಿಕವಾಗಿ ನಿಮ್ಮ ಫ್ಯಾಮಿಲಿ ಮತ್ತು ಶ್ರೀಮಂತರನ್ನೇ ಬೆಳೆಸ್ತೀರಾ ಹೊರತು ಈ ವ್ಯವಸ್ಥೆಗೆ ಪರಿವರ್ತನೆ ಕೊಡೋಕ್ಕೆ ನಿಮ್ಮಲ್ಲಿ ಸಾಮರ್ಥ್ಯ ಇಲ್ಲ, ನಿಮ್ಮಲ್ಲಿ ತಿಳುವಳಿಕೆ ಇಲ್ಲ, ನಿಮ್ಮಲ್ಲಿ ಇಚ್ಛಾಶಕ್ತಿ ಇಲ್ಲ. ಸೊ ನಾನು ಆ ಒಂದು ದಲಿತ ಸಂಘಟನೆಗಳನ್ನ ಅವರ ಬಳಸೋಣ ಒಂದೇ ಹೇಳ್ತೀನಿ, ನಾನು ಅದನ್ನು ಖಂಡಿಸ್ತೀನಿ. ಮತ್ತು ಮುಖ್ಯವಾಗಿ ನಾನು ಯಾವಾಗಲೂ ಹೇಳ್ತೀನಿ, ಬಾಬಾ ಸಾಹೇಬರು ಮತ್ತು ಕಾಂಶಿರಾಮ್ಜಿ ನಮ್ಮ ಮಾದರಿ. ಹೇಗೆ ತಂದೆ ಪೆರಿಯಾರ್ ಮೂರು ಜನ ನಮ್ಮ ಇಪ್ಪತ್ತನೇ ಶತಮಾನ ಮಾದರಿಗಳು, ಪೊಲಿಟಿಕಲ್ ಮಾದರಿಗಳು, ಬಾಬಾ ಸಾಹೇಬರು, ತಂದೆ ಪೆರಿಯಾರು ಮತ್ತು ಕಾಂಶಿರಾಮ್ಜಿಯವರು. ಬಾಬಾ ಸಾಹೇಬರು ಮತ್ತು ಕಾಂಶಿರಾಮ್ಜಿಯವರು ಹುಟ್ಟಿರೋ ದಲಿತರಾಗಿ, ಅದೇನೋ ಒಂದು ಬೈ ಚಾಯ್ಸ್ ಅಲ್ಲ, ಬೈ ಚಾನ್ಸ್ ಆಗಿ ಹುಟ್ಟಿದ್ದಾರೆ ದಲಿತರಾಗಿ. ಆದರೆ ಅವರ ವಿರುದ್ಧ ಅವರ ಪಕ್ಷಗಳು ಕಟ್ಟರು. ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಅಂತ ಬಾಬಾ ಸಾಹೇಬ್ರು ಕಟ್ಟಿದ್ರು, ಪಿ ಎಸ್ ಪಿ ಅಂತ ಕಾಂಶಿರಾಮ್ಜಿ ಕಟ್ಟಿದ್ರು. ಅದು ಬೇರೆ ಬೇರೆ ಹಂತಕ್ಕೆ ಅದು ಯಶಸ್ಸಾಯಿತು. ಅವರ ವಿರುದ್ಧ ನಿಂತಿದ್ದು ಬರೀ ಪ್ರಭಾವಿ ಜಾತಿಗಳು ಅಥವಾ ದಲಿತೇತರರು ಮಾತ್ರ ಅಲ್ಲ, ಕಾಂಗ್ರೆಸ್ಸು ಮತ್ತು BJP ದಲಿತರು ಕೂಡ ಅವರ ವಿರುದ್ಧ ನಿಂತ್ಕೊಂಡ್ರು. ಸೊ ಇದು ನಮಗೆ ಎಲ್ಲ ದಲಿತರು ವರ್ಸಸ್ RSS ಅಲ್ಲ, ಇದು ಇದು ನಮ್ಮ ಸಮಾನತಾವಾದಿ ಸಿದ್ಧಾಂತಕ್ಕೂ Priyank Kharge ಅವರ ಮನುವಾದಕ್ಕೂ Hindutva RSSಗೂ ನಡೀತಿರೋ ಸೈದ್ಧಾಂತಿಕ ಸಂಘರ್ಷ. ಅದನ್ನು ನಾವು ಬಿಡಿಸಿ ಹೇಳ್ಕೊಡ್ಬೇಕು, ಅದನ್ನು ಜಾಗೃತಿ ಮೂಡಿಸ್ಬೇಕು. ಖಂಡಿತ ದಲಿತ ಸಂಘಟನೆಗಳಿಗೆ ಭಾಳ ಆಳವಾದ ಚಿಂತನೆಗಳು ಅದರ ಲೀಡರ್ಸ್ಗಳಲ್ಲಿದೆ. ಈ ವಿಚಾರಗಳು ಅವರು ಕೂಡ ದೊಡ್ಡ ಪ್ರಮಾಣದಲ್ಲಿ ಒಪ್ತಾ ಇದ್ದಾರೆ. ನಿಜ ಹೇಳ್ಬೇಕಂದ್ರೆ Priyank Kharge ಅವರ ಕೆಲಸಗಳಿಗೆ ಅವ್ರು ಮಾಡ್ತಿರೋ ಒಂದು ರೀತಿ ದಲಿತ ಸಂಘಟನೆಗಳ ದುರ್ಬಳಕೆನ ಮಾಡ್ತಿರೋದನ್ನು ಬಹುತೇಕ ದಲಿತ್ ಲೀಡರ್ಶಿಪ್ ಒಪ್ತಾ ಇಲ್ಲ ನನಗೆ ಹೇಳೋ ಪ್ರಕಾರ.
ಹ್ಮ್ ಹ್ಮ್
ಅದರಲ್ಲಿ ಎಲ್ಲೋ ಒಂದು ಕಡೆ ಇದು ಸರಿ ಕಾಣ್ತಾ ಇಲ್ಲ. ಸೊ ಅದನ್ನು ನಾವು ಜಾಗೃತಿ ಮುಖಾಂತರ, ವಿಚಾರಗಳ ಮುಖಾಂತರ, ಒಂದು ಪರ್ಯಾಯದ ಮುಖಾಂತರ ಜನರ ಮುಂದೆ ಇಟ್ಟರೆ ನಿಜವಾಗ್ಲೂ ನಾವು ಒಂದು ಗಟ್ಟಿಯಾಗಿ ಒಂದು ಸಮ ಸಮಾಜ ಕಟ್ಬೋದು, ಒಂದು ಅಂಬೇಡ್ಕರ್, ಪೆರಿಯಾರ್, ಕಾಂಶಿರಾಮ್ ವಿಚಾರಗಳು ತರ್ಬೋದು ಅಂತ ನಂಬಿಕೆ ಇದೆ. ಬಟ್ ಈ ರೀತಿ RSS ಸಿ ನೋಡಿ ಏನಾಗುತ್ತೆ ಪ್ರತಿಮಾ ಅವರೇ, ಮನುವಾದ ಕಾಂಗ್ರೆಸ್ಸಿಗೆ RSS ಮತ್ತು ಮೋದಿ ಮಾತ್ರ ಟಾರ್ಗೆಟ್.
ಹ್ಮ್.
ಎಷ್ಟೋ ಸರಿ ನಮಗೆ RSS ಅವ್ರಿಗೆ ಎಲ್ಲೋ ಒಂದು ಕಡೆ ಧಾರ್ಮಿಕ ಅಲ್ಪಸಂಖ್ಯಾತರು ಮಾತ್ರ ಫೋಕಸ್ ಆಗ್ತಾರೆ. ಕಮ್ಯುನಿಸ್ಟ್ಗೆ, ಎಡಪಂಥಿಗೆ ಎಲ್ಲೋ ಒಂದು ಕಡೆ ಈ ಬಂಡವಾಳಶಾಹಿ ವ್ಯವಸ್ಥೆ ಮಾತ್ರ ಫೋಕಸ್ ಆಗುತ್ತೆ. ಅವೆಲ್ಲ ಸಂಕುಚಿತವಾದ ಅತಿ ಸರಳೀಕರಣವಾದ ಶತ್ರುಗಳು. ನಮಗೆ ಇಡೀ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆನೇ ನಮಗೆ ಶತ್ರು ಆಗುತ್ತೆ.